renukaswamy ಕೊಲೆ ಪ್ರಕರಣದಲ್ಲಿ ಇದೀಗ ಹಾಸ್ಯ ನಟ ಚಿಕ್ಕಣ್ಣಗೆ ಶುರುವಾಯ್ತಾ ಈಗ ದೊಡ್ಡ ಶಾಕ್. ಸೊ ಇದಕ್ಕೂ ಅದಕ್ಕೂ ಸಂಬಂಧ ಏನು? ಚಿಕ್ಕಣ್ಣ ಅವರಿಗೂ ಕೂಡ ದರ್ಶನ್ ಅವರ ಒಂದು ಕೊಲೆ ಪ್ರಕರಣಕ್ಕೂ ಸಂಬಂಧ ಏನು? ಸೊ ಎಲ್ಲದಕ್ಕೂ ಮಾಹಿತಿಯನ್ನ ನಾವು ನೋಡೋದಾದ್ರೆ ಬನ್ನಿ ವೀಕ್ಷಕರೇ. ಸೊ ಇದಕ್ಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕೆಟ್ಟ ಮೆಸೇಜ್ ಮಾಡಿದಂತಹ ಕಾರಣಕ್ಕೆ renukaswamy ಕಿಡ್ನಾಪ್ ಮಾಡಿ ಹತ್ಯೆ ಮಾಡಿರುವ ಪ್ರಕರಣದಲ್ಲಿ ನಟ ದರ್ಶನ್ ಹೆಸರು ಕೇಳಿಬಂದಿದೆ. ಈಗಾಗಲೇ 13 ಜನರನ್ನ ಬಂಧಿಸಿ ಪೊಲೀಸರು ತನಿಖೆ ನಡೆಸಿದ್ದಾರೆ. ಪ್ರಕರಣ ಸಂಬಂಧ ಮತ್ತಷ್ಟು ಜನರು ಪೊಲೀಸರು ವಿಚಾರಣೆಗೆ ನಡೆಸುವ ಸಾಧ್ಯತೆ ಕೂಡ ಇದೆ. ಇನ್ನು ಕಳೆದೊಂದು ವಾರದಿಂದ renukaswamy ಹತ್ಯೆ ಪ್ರಕರಣ ದೇಶದಾದ್ಯಂತ ಸಂಚಲನ ಸೃಷ್ಟಿಸಿದೆ. ಪರಭಾಷಾ ಕಲಾವಿದರು ಕೂಡ ಈ ಬಗ್ಗೆ ಮಾತನಾಡುತ್ತಿದ್ದಾರೆ. ಇನ್ನು ತನಿಖೆ ಹೆಚ್ಚಾದಾಗ ದರ್ಶನ್ ಅವರ ಆಪ್ತರಾಗಿರುವಂತಹ ಹಲವರಿಗೆ ಡವಡವ ಶುರುವಾಗಿದೆ. ಇನ್ನು ಶನಿವಾರ ಮಧ್ಯಾಹ್ನ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ನಡೆದ ಪಾರ್ಟಿಯಲ್ಲಿ ಮತ್ತೊಬ್ಬ ನಟ ಭಾಗಿಯಾಗಿದ್ದರು ಎನ್ನಲಾಗ್ತಾ ಇದೆ. ಈ ಸಂಬಂಧದಲ್ಲಿ ಆತನಿಗೆ ಪೊಲೀಸರು ನೋಟಿಸ್ ನೀಡಿ ವಿಚಾರಣೆಗೆ ಕರೆಸುವ ಸಾಧ್ಯತೆ ಕೂಡ ಇದೆ. ಇನ್ನು ಚಿತ್ರದುರ್ಗದಿಂದ ಶನಿವಾರ ರೇಣುಕಾಸ್ವಾಮಿಯನ್ನ ಸಲಾಯಿಸಲಿ ಬೆಂಗಳೂರಿಗೆ ಕರೆಸಲಾಯಿತು. ದರ್ಶನ್ ಆಪ್ತ ವಿನಯ್ ಮಾವನ ಪಟ್ಟಣಗೆರೆಯಲ್ಲಿದ್ದ ಶೆಡ್ನಲ್ಲಿ ಆತನನ್ನ ಕೂಡಿ ಹಾಕಿ ಥಳಿಸಲಾಗಿತ್ತು. ಇದಕ್ಕೂ ಮುನ್ನ ವಿನಯ್ ಒಡೆತನದ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ನಲ್ಲಿ ದರ್ಶನ್ ಆಪ್ತರ ಜೊತೆ ಪಾರ್ಟಿ ಮಾಡಿದ್ರು ಎಂದು ವಿಚಾರಣೆ ವೇಳೆ ಗೊತ್ತಾಗಿದೆ. ಇದೇ ಪಾರ್ಟಿಯಲ್ಲಿ ದರ್ಶನ್ಗೆ ಆಪ್ತರಾಗಿದ್ದ ಹಾಸ್ಯ ನಟ ಚಿಕ್ಕಣ್ಣ ಅವರು ನಿರ್ಮಾಪಕರೊಂದಿಗೆ ಭಾಗಿಯಾಗಿದ್ರು ಎಂದು ಕೂಡ ಹೇಳಲಾಗ್ತಾ ಇದೆ. ಸದ್ಯ ಇದೀಗ ಸಂಜೆ ವೇಳೆ ಸ್ವಲ್ಪ ಕೆಲಸ ಇದೆ ಎಂದು ಹೇಳಿ ದರ್ಶನ್ ಅಲ್ಲಿಂದ ಎದ್ದು ಹೊರಟು ಹೋದ್ಬಿಡುತ್ತೆ. ಇದೀಗ ದರ್ಶನ್ ಹಾಗೂ ಹಲವರು ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದಾರಂತೆ. ನಟ ಚಿಕ್ಕಣ್ಣಗೆ ಭಯ ಶುರುವಾಗಿದೆ ಅಂತೆ. ಯಾವ ಕ್ಷಣದಲ್ಲಾದರೂ ಕಾಮಾಕ್ಷಿಪಾಳ್ಯ ಪೊಲೀಸರು ತಮ್ಮನ್ನ ಸಂಪರ್ಕಿಸಬಹುದು ಎನ್ನುವ ಭೀತಿಯಲ್ಲಿದ್ದಾರಂತೆ. ಕೊಲೆ ವಿಚಾರವಾಗಿ ಸ್ಟೋನಿ ಬ್ರೂಕ್ ರೆಸ್ಟೋರೆಂಟ್ ಏನಾದರೂ ಚರ್ಚೆ ಆಗಿತ್ತಾ ಎಂದು ಪೊಲೀಸರು ವಿಚಾರಣೆ ನಡೆಸಿ ಮಾಹಿತಿ ಪಡೆಯುವ ಸಾಧ್ಯತೆ ಕೂಡ ಇದೆ. ಏನೋ ಚಿಕ್ಕಣ್ಣನನ್ನ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೆಸುವ ಬಗ್ಗೆ ಪೊಲೀಸರು ಹಿರಿಯ ಅಧಿಕಾರಿಗಳ ಸಲಹೆ ಪಡೆಯುತ್ತಿದ್ದಾರೆ. ಶೀಘ್ರದಲ್ಲೇ ನೋಟಿಸ್ ನೀಡಿ ಆ ನಟನನ್ನ ಕರೆಸಬಹುದು ಎನ್ನಲಾಗ್ತಿದೆ. ನಟ ದರ್ಶನ್ ಜೊತೆಗೆ ಚಿತ್ರರಂಗದ ಕೆಲ ನಟರು ಆಗಾಗ ಕಾಣಿಸಿಕೊಡುತ್ತಿದ್ರು. ನಟರಾದ ಧನ್ವೀರ್, ಅಭಿಷೇಕ್ ಮತ್ತು ಅಂಬರೀಶ್ ಮಗ ಹಾಗೆ ಯಶಸ್ ಸೂರ್ಯ, ಚಿಕ್ಕಣ್ಣ ಸೇರಿದಂತೆ ಹಲವರಿಗೆ ದರ್ಶನ್ ಆಪ್ತ ಬಳಗದಿಂದ ಗುರುತಿಸಿಕೊಂಡಿದ್ದಾರೆ. ಸೊ ಅವರಿಗೂ ಶಾಕ್ ಆದಿದೆ ಎಂಬ ಅನುಮಾನ ಕೂಡ ಬರ್ತಾ ಇದೆ ವೀಕ್ಷಕರೇ. ಸದ್ಯ ಇದೀಗ ಚಿಕ್ಕಣ್ಣ ಅವರಿಗೆ ನೋಟಿಸ್ ಕೊಡ್ತಾರಾ ಎಂಬುದನ್ನ ಕಾದು ನೋಡಬೇಕು. ಸೊ ಚಿಕ್ಕಣ್ಣ ಅವರ ಹೆಸರು ಕೂಡ ಬರ್ತಾ ಇದೆ. ಸೊ ಏನಾಗುತ್ತೆ ಎಂಬುದರ ನಮ್ಮ ಮಾಹಿತಿಯನ್ನು ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.